ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈ ಮಹಿಳೆಯರ ಹಕ್ಕುಗಳ ಕುರಿತಾಗಿ ಏನು ವಿಡಿಯೋ ಮಾಡ್ತಾ ಇದ್ದೀನಿ, ಅದರ ಭಾಗವಾಗಿ ಅಂದರೆ ಕೊನೆಯ ಭಾಗವಾಗಿ ಇವತ್ತು ಜೀವನಾಂಶದ ಕಾನೂನಿನ ಮೂರನೇ ಕಾನೂನು ಅಂದರೆ ಜೀವನಾಂಶವನ್ನು ಪಡಿಬೇಕಾದ್ರೆ ಇರುವಂಥ ಇನ್ನೊಂದು ಕಾನೂನು, ಅದರ ಕುರಿತಾಗಿ ಇವತ್ತು ಹೇಳ್ತಾ ಇದ್ದೀನಿ. ಅದು ಹೊಸದಾಗಿ ರೂಪಿತಗೊಂಡಂಥ ಭಾರತೀಯ ನಾಗರಿಕ ರಕ್ಷಣಾ ಸಂಹಿತೆ ಕಾನೂನು ಅಂತೇಳಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದಂಥ ಕಾನೂನು. ಇದು ಎಲ್ಲ ಧರ್ಮದವರಿಗೂ ಅನ್ವಯಿಸುವಂಥ ಕಾನೂನು. ಇದು ಮೂಲತಃ C R P C section one twenty five to one twenty eight ಈ ಕಲಂನಡಿಯಲ್ಲಿ ಇದ್ದಂಥ ಕಾನೂನನ್ನು ಹೊಸದಾಗಿ ಬಂದಂಥ ಕಾನೂನಿನಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಸೊ ಈ ಕಾನೂನಿನ ಅಡಿಯಲ್ಲಿ ಯಾವ ಸಂದರ್ಭದಲ್ಲಿ ನ್ಯಾಯಾಲಯ ಈ ಯಾವುದೇ ಒಬ್ಬ ಹೆಂಡತಿ ಇರಲಿ, ಮಕ್ಕಳಿರಲಿ ಅಥವಾ ತಂದೆ ತಾಯಿಗಳಿರಲಿ, ಅವರಿಗೆ ಜೀವನಾಂಶವನ್ನು ಕೊಡುವಂಥ ಒಂದು ಅವಕಾಶ, ಅಂದರೆ ಅವರಿಗೆ ಪಡೆಯುವಂಥ ಅವಕಾಶ ಈ ಕಾನೂನಿನೊಳಗದೆ. ಅದು ಮುಖ್ಯವಾಗಿ ಪತಿ ಮತ್ತು ಪತ್ನಿ ಇಬ್ಬರ ಆಸ್ತಿಯ ಸ್ವಾಧೀನ, ಅವರ ಆದಾಯ ಗಳಿಸುವ ಸಾಮರ್ಥ್ಯ, ಕಕ್ಷಿದಾರರ ನಡವಳಿಕೆ ಮತ್ತು ಅವರ ಸ್ಥಿತಿಗತಿ, ಅವರ ಜೀವನ ಗುಣಮಟ್ಟ ಅಂದರೆ ಆರ್ಥಿಕ ಸ್ಥಿತಿಗತಿ, ಇವುಗಳ ಮತ್ತು ಇನ್ನಿತರ ಆಧಾರಗಳ ಅಡಿಯಲ್ಲಿ ಜೀವನಾಂಶದ ಮೊತ್ತವನ್ನು ನ್ಯಾಯಾಲಯ ನಿರ್ಧರಿಸಬೇಕಾಗ್ತದೆ. ಸೊ ಇಲ್ಲಿ ಪತಿ ಪತ್ನಿ ಇಬ್ಬರ ಏನು ಆಸ್ತಿ ಏನಿದೆ, ಅವರದ್ದು ಆರ್ಥಿಕ ಹಿನ್ನೆಲೆ ಏನಿದೆ ಮತ್ತು ಆ ಆದಾಯದ ಮೂಲಗಳೇನದಾವೆ, ಅವರು ಗಳಿಸುವ ಸಾಮರ್ಥ್ಯ ಏನಿದೆ, ಅಂದರೆ ನಿಜವಾಗಿ ಅವರು ಗಳಿಸುವ ವಾಸ್ತವವಾಗಿ ಗಳಿಸದೇ ಇರುವಂಥ ಪರಿಸ್ಥಿತಿ ಬೇರೆ ಇರ್ಬೋದು, ಆದರೆ ಅವರ ಗಳಿಸುವಿಕೆ ಸಾಮರ್ಥ್ಯ ಏನಿದೆ ಅನ್ನೋದನ್ನು ಗಮನಿಸಬೇಕಾಗ್ತದೆ. ಮತ್ತು ಅವರ ನಡವಳಿಕೆ ಅಂದರೆ ನ್ಯಾಯಾಲಯದ ಮುಂದೆ ನಡು ಅವರು ನಡ್ಕೊಳ್ಳೋ ರೀತಿ ಅಥವಾ ಹೊರಗೆ ಅವರು ನಡ್ಕೊಳ್ಳೋಂಥ ರೀತಿ, ಇವು ಎಲ್ಲ ಸಹಿತ ಅಲ್ಲಿ ಗಮನಕ್ಕೆ ತೆಗೆದುಕೊಳ್ಬೇಕಾಗ್ತದೆ. ಮತ್ತು ಅವರ ಸ್ಥಿತಿಗತಿ, ಆರ್ಥಿಕ ಅಥವಾ ಅವರ ವೈಯಕ್ತಿಕ ಸ್ಥಿತಿಗತಿ, ಇವುಗಳನ್ನೆಲ್ಲ ಗಮನಕ್ಕಿಟ್ಟುಕೊಂಡು ನ್ಯಾಯಾಲಯ ಒಂದು ಜೀವನಾಂಶದ ಮೊತ್ತವನ್ನು ಜೀವನಾಂಶವನ್ನು ಕೊಡಬೇಕು ಅನ್ನೋದನ್ನು ನಿರ್ಧಾರ ಮಾಡಬೇಕಾಗ್ತದೆ. ತದನಂತರ ಆ ಒಂದು ಮೊತ್ತವನ್ನು ಸಹಿತ ಅದೇ ರೀತಿ ನಿರ್ಧಾರ ಮಾಡಬೇಕಾಗ್ತದೆ. ಇನ್ನು ಈ ಒಂದು ಜೀವನಾಂಶವನ್ನು ಪಡೆಯಬೇಕಾದ್ರೆ ಇರುವಂಥ ಕೆಲವೊಂದು ನಿಬಂಧನೆಗಳು, ಕಂಡೀಷನ್ಸ್ ಏನಂತಂದರೆ, ಗಂಡನಿಂದ ಹೆಂಡತಿ ಜೀವನಾಂಶವನ್ನು ಕೇಳಬೇಕಾದ್ರೆ ಅವರು ಗಂಡ ಹೆಂಡತಿ ಅನ್ನೋದನ್ನು ಸಾಬೀತುಪಡಿಸಬೇಕಾಗ್ತದೆ. ಅದಕ್ಕೆ ಪೂರಕವಾದಂಥ ಸಾಕ್ಷ್ಯಾಧಾರಗಳನ್ನು ಕೊಡಬೇಕಾಗ್ತದೆ. ಕಾನೂನುಬದ್ಧ ಹೆಂಡತಿ ಇದ್ದರೆ ಮಾತ್ರ ಗಂಡನಿಂದ ಜೀವನಾಂಶವನ್ನು ಪಡೆಯುವಂಥ ಅವಕಾಶ. ಮತ್ತು ಅವಳು ತನ್ನನ್ನು ತಾನು ನೋಡ್ಕೊಳ್ಳೋಕ್ಕೆ ಅಥವಾ ತನ್ನ ಒಂದು ಮೇಂಟೈನ್ ಮಾಡ್ಕೊಳ್ಳೋಕ್ಕೆ ಅವಳಿಗೆ ಸಾಮರ್ಥ್ಯ ಇಲ್ಲ, ಅವಳಿಗೆ ಅಸಮರ್ಥಳಾಗಿದ್ದಾಳೆ ಅನ್ನೋದನ್ನು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ಬೇಕಾಗ್ತದೆ. ಮತ್ತು ಪತಿಯು ಏನು ಅವಳನ್ನು ಮೇಂಟೈನ್ ಮಾಡಲಿಕ್ಕೆ ಸಾಕಷ್ಟು ಅವನಿಗೆ ಆದಾಯ ಇದೆ, ಅವನಿಗೆ ಮೂಲಗಳದಾವೆ, ಆರ್ಥಿಕ ಮೂಲಗಳದಾವೆ, ಅವಳನ್ನು ಮೇಂಟೈನ್ ಮಾಡುವಂಥ ಸಾಮರ್ಥ್ಯ ಅವನಿಗಿದೆ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಬೇಕಾಗ್ತದೆ. ಅವನಿಗೆ ಎಷ್ಟು ಆದಾಯ ಇದೆ, ಅವನದ ಯಾವ್ಯಾವ ಮೂಲಗಳಿಂದ ಅವನಿಗೆ ಆದಾಯ ಬರ್ತದೆ ಅನ್ನೋದನ್ನು ನ್ಯಾಯಾಲಯಕ್ಕೆ ತಿಳಿಸ್ಕೊಡ್ಬೇಕಾಗ್ತದೆ. ಮತ್ತು ಇವೆಲ್ಲ ಇದ್ದುಕೊಂಡು ಸಹಿತ ಅವನು ಅವಳನ್ನು ನೋಡ್ಕೊಳ್ತಾ ಇಲ್ಲ, ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಅವಳ ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ತಾ ಇಲ್ಲ, ಅವಳಿಗೆ ಬೇಕಾದಂಥ ಏನು ಮೂಲ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ ಅಂಥೇಳಿ ಇವೆಲ್ಲ ಆಧಾರಗಳಿಂದ ಅವನು ನಿರ್ ಅವಳನ್ನು ನಿರ್ಲಕ್ಷಿಸಿದ್ದಾನೆ ಅಥವಾ ಅವಳಿಗೆ ಮೇಂಟೆನೆನ್ಸನ್ನು ಕೊಡೋದಕ್ಕೆ ನಿರಾಕರಿಸಿದ್ದಾನೆ ಅಂಥೇಳಿ ನ್ಯಾಯಾಲಯದ ಮುಂದೆ ಮನವರಿಕೆ ಮಾಡಿಕೊಡ್ಬೇಕಾಗ್ತದೆ. ಅದಕ್ಕೆ ಸಾಕ್ಷ್ಯಾಧಾರಗಳನ್ನು, ಪುರಾವೆಗಳನ್ನು ಕೊಡಬೇಕಾಗ್ತದೆ. ಸೊ ಇದು ಅಷ್ಟು ಏನು ಮೂಲತಃ ಜೀವನಾಂಶವನ್ನು ಪಡೆಯಲಿಕ್ಕೆ ಬೇಕಾದಂಥ ನಿಬಂಧನೆಗಳು. ಇನ್ನು ಅಕಸ್ಮಾತ್ ಹೆಂಡತಿ ವಿಚ್ಛೇದನ ಪಡೆದಿದ್ರು ಸಹಿತ ಅವಳು ಇನ್ನೊಂದು ಮದುವೆ ಆಗುವ ತನಕ, ಮರು ಮದುವೆಯಾಗುವವರೆಗೂ ಸಹಿತ ಅವಳಿಗೆ ಗಂಡನಿಂದ ವಿಚ್ಛೇದಿತ ಗಂಡನಿಂದ ಮೇಂಟೆನೆನ್ಸನ್ನು ಕೇಳುವಂಥ ಹಕ್ಕದೆ. ಮತ್ತು ಕೆಲವೊಂದು ಸಂದರ್ಭದಲ್ಲಿ ಹೆಂಡತಿನೇ ಗಂಡನಿಗೆ ಡಿವೋರ್ಸ್ ಕೊಟ್ಟಿರ್ತಾಳೆ ಅಥವಾ ಗಂಡ ಹೆಂಡತಿಗೆ ಡಿವೋರ್ಸ್ ಕೊಟ್ಟಿರ್ಬೋದು, ಅಥವಾ ಇಬ್ಬರೂ ಒಪ್ಪಿಗೆಯಿಂದ ಅಂದರೆ ಕಾನ್ಸೆಂಟ್ ಡಿವೋರ್ಸ್ ಅಂತೇವಿ, ಆ ಸಂದರ್ಭದಲ್ಲಿ ಸಹಿತ ಮತ್ತು ನ್ಯಾಯಾಲಯದ ಆದೇಶದ ಮೂಲಕ ಅವಳಿಗೆ ಒಂದು ಪ್ರತ್ಯೇಕವಾಗಿ ಇರುವಂಥ ಹಕ್ಕನ್ನು ಅವಳು ಪಡೆದಿದ್ರೆ, ಆದೇಶ ಪಡೆದಿದ್ರೆ ಅಂಥ ಸಂದರ್ಭದಲ್ಲಿ ಸಹಿತ ಈ ಜೀವನಾಂಶದ ಹಕ್ಕು ಅವಳಿಗೆ ಇದ್ದೇ ಇರ್ತದೆ ಅನ್ನೋದನ್ನು ಕಾನೂನು ಹೇಳ್ತದೆ. ಮತ್ತು ಇನ್ನು ಅಧ್ಯಾಯ ಹತ್ತರಲ್ಲಿ ಹೆಂಡತಿ, ಮಕ್ಕಳು, ಪೋಷಕರ ಪೋಷಣೆಗಾಗಿ ಯಾವ ರೀತಿ ನ್ಯಾಯಾಲಯ ಆದೇಶ ಮಾಡ್ಬೋದು ಅನ್ನೋದನ್ನು ನೂರ ನಲವತ್ತ್ನಾಲ್ಕು ಕಲಂದೊಳಗೆ ಹೇಳಿಕೊಡ್ತಾರೆ. ಅದರ ಪ್ರಕಾರ ಯಾವುದೇ ವ್ಯಕ್ತಿಯು ಸಾಕಷ್ಟು ಹಣವನ್ನು ಹೊಂದಿದ್ದು ಈ ಕೆಳಗಿನವರನ್ನು ನಿರ್ಲಕ್ಷಿಸಿದರೆ ಅಥವಾ ನಿರ್ ನಿರ್ವಹಿಸಲು ನಿರಾಕರಿಸಿದರೆ, ಅಂದರೆ ಅವನ ಹೆಂಡತಿ ಅವಳು ತನ್ನನ್ನು ತಾನು ಕಾಪಾಡಿಕೊಳ್ಳಲು ಸಾಧ್ಯವಿಲ್ಲ ಅಂದರೆ, ನೋಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂದರೆ, ತನ್ನ ಕಾನೂನುಬದ್ಧ ಅಥವಾ ಕಾನೂನುಬದ್ಧವಲ್ಲದ ಅಪ್ರಾಪ್ತ ವಯಸ್ಕ ಮಗು, ಅಂದರೆ ಪ್ರಾಪ್ತ ವಯಸ್ಕನ ಆಗದೆ ಇರುವಂಥ, ಅಂದರೆ ಹದಿನೆಂಟು ವರ್ಷ ತುಂಬದೇ ಇರುವಂಥ ಮಗು ಇದ್ದರೆ ಅದು ಕಾ ಅವನಿಗೆ ಲೆಜಿಟಿಮೇಟ್ ಚೈಲ್ಡ್ ಇರ್ಬೋದು ಅಥವಾ ಇಲ್ಲಿಜಿಟಿಮೇಟ್ ಚೈಲ್ಡ್ ಇರ್ಬೋದು. ಆ ಒಂದು ಮಗು ಇದ್ದರೂ ಸಹಿತ ಅಲ್ಲಿ ಮತ್ತು ಆ ಮಗುವಿಗೆ ಮದುವೆಯಾಗಿರಲಿ ಅಥವಾ ಇಲ್ಲದಿರಲಿ, ಆ ಅಪ್ರಾಪ್ತ ಇರುವ ಕಾರಣಕ್ಕಾಗಿ ಆ ಅಪ್ರಾಪ್ತರ ಒಂದು ವಿವಾಹವನ್ನು ಮಾಡಿರ್ಬೋದು. ಅದೇ ಯಾವುದೇ ಸಿಚುವೇಶನ್ ಇದ್ದರೂ ಸಹಿತ ಅಲ್ಲಿ ಆ ಮಗುವಿನ ನೋಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತಂದ್ರೆ ಸಂದರ್ಭದಲ್ಲಿ ಆ ಮಗುವಿನ ಕುರಿತಾಗಿ ಸಹಿತ ಮೇಂಟೆನೆನ್ಸನ್ನು ಕೊಡಬೇಕಾಗ್ತದೆ. ಮತ್ತು ಇದೇ ರೀತಿ ಲೆಜಿಟಿಮೇಟ್ ಅಥವಾ ಇಲ್ಲಿಜಿಟಿಮೇಟ್ ಚೈಲ್ಡ್ ಆದ ಇದ್ದಂಥದ್ದು ಮಗು, ಅಂದರೆ ಕಾನೂನುಬದ್ಧ ಅಥವಾ ಕಾನೂನುಬದ್ಧವಲ್ಲದ ಮಗು ಇದ್ದು ಅದು ಪ್ರಾಪ್ತ ವಯಸ್ಕನಾಗಿದ್ದರೆ ಮತ್ತು ವಿವಾಹಿತವಾಗಿರಬಾರ್ದು. ವಿವಾಹಿತ ಆಗಿದ್ದರೆ ಸಹಜವಾಗಿ ಗಂಡನ ಒಂದು ಹೊಣೆಗಾರಿಕೆ ಬರ್ತದೆ. ಹೀಗಾಗಿ ಇಲ್ಲಿ ಮಗಳು ವಿವಾಹಿತ ಮಗಳನ್ನು ಬಿಟ್ಟು ಉಳಿದಂತೆ ಏನು ಪ್ರಾಪ್ತ ವಯಸ್ಕ ಮಕ್ಕಳಿದ್ದರೂ ಸಹಿತ ಅವರು ಯಾವುದೇ ದೈಹಿಕ ಅಥವಾ ಮಾನಸಿಕ ನ್ಯೂನತೆಯಿಂದ ಬಳಲ್ತಾ ಇದ್ದು ಅವರಿಗೆ ಆ ಒಂದು ಕಾರಣದಿಂದಾಗೆ ತಮ್ಮ ಏನು ಪ್ರಾಪ್ತ ವಯಸ್ಸಿಗೆ ಬಂದರೂ ಸಹಿತ ತಮ್ಮನ್ನು ತಾವು ನೋಡ್ಕೊಳ್ಳೋಕ್ಕೆ ಸಾಮರ್ಥ್ಯ ಇಲ್ಲ ಅಂದಾಗ, ಮತ್ತು ಸಾಮಾನ್ಯವಾಗಿ ನಾವು ಇವತ್ತಿನ ದಿನಮಾನಗಳಲ್ಲಿ ಮಕ್ಕಳನ್ನು ಬೆಳೆಸಿ ಅವರ ಒಂದು ಉದ್ಯೋಗಕ್ಕೆ ಹತ್ತುವರೆಗೂ ತಂದೆ ತಾಯಿಗಳು ತಮ್ಮ ಒಂದು ಜವಾಬ್ದಾರಿಯಾಗಿ ಕಾಳಜಿಯಾಗಿ ತಾವೇ ಮಕ್ಕಳನ್ನು ನೋಡ್ಕೊಳ್ಳೋದು ನಾವು ನೋಡೇ ನೋಡ್ತೀವಿ. ಸೊ ಅಂದರೆ ಈ ಕಾನೂನಿನೊಳಗೆ ಹದಿನೆಂಟು ವರ್ಷ ಅಂತಿದ್ರೂ ಸಹಿತ ಸಾಮಾನ್ಯವಾಗಿ ಮಕ್ಕಳು ತಂದೆ ತಾಯಿ ಆಸ್ತಿ ವಿಭಜನೆ ಆಗಿಲ್ಲ, ತಂದೆ ಕಡೆ ಎಲ್ಲ ಆಸ್ತಿ ಇದೆ. ಸೊ ಅಂದಾಗ ಮಕ್ಕಳು ತಮ್ಮ ಒಂದು ಶಿಕ್ಷಣ ಮುಗಿಯುವವರೆಗೂ ತಮ್ಮ ಶಿಕ್ಷಣದ ಹಕ್ಕನ್ನು ಹೊಂದಿರ್ತಾರೆ. ಸೊ ಅದಕ್ಕಾಗಿ ಅವಶ್ಯಕ ಇರುವಂಥ ಒಂದು ಏನು ಖರ್ಚು ವೆಚ್ಚಗಳನ್ನು ತಂದೆಯಿಂದ ಪಡೆಯುವಂಥ ಹಕ್ಕಿರ್ತದೆ. ಸೊ ಈ ರೀತಿ ಇಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ನೋಡಿದಾಗ ಪ್ರಾಪ್ತ ವಯಸ್ಕರಾದರೂ ಸಹಿತ ಅಲ್ಲಿ ದೈಹಿಕ ಅಥವಾ ಮಾನಸಿಕ ಅಸಹಜತೆ ಅಥವಾ ಯಾವುದೇ ಒಂದು ಗಾಯದ ಕಾರಣದಿಂದ ತನ್ನನ್ನು ತಾನು ನೋಡಿಕೊಳ್ಳಲು ಸಾಧ್ಯವಿಲ್ಲದಿದ್ದರೆ ಅಂಥವ್ರು ಸಹಿತ ಮೇಂಟೆನೆನ್ಸನ್ನು ಕೇಳಬಹುದು ಈ ಕಾಯ್ದೆಯೊಳಗೆ ಅಂತೇಳಿ ಇಲ್ಲಿ ಕಾನೂನು ಹೇಳ್ತದೆ. ಅವನ ತಂದೆ ತಾಯಿ ಅವರು ಸಹಿತ ಅವರು ತಮ್ಮ ತಾವು ನೋಡ್ಕೊಳಕ್ಕೆ ಸಾಧ್ಯ ಇಲ್ಲ ಅಂದರೆ ಅವರು ಅವರು ನೋಡ್ಕೊಳ್ಬೇಕಂತೇಳಿ ಈ ಕಾನೂನಿನೊಳಗದೆ. ಈಗಾಗಲೇ ನಾನು ಹಿರಿಯ ನಾಗರಿಕರ ಹಕ್ಕುಗಳ ಕುರಿತಾಗಿ ಹೇಳಿದ್ದೇನೆ. ಆ ಒಂದು ಕಾನೂನಿನ ನಿಬಂಧನೆಗಳಿಗೆ ಒಳಪಟ್ಟು ಇಲ್ಲಿಯೂ ಸಹಿತ ಏನು ಅದೇ ತತ್ವಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಅಂದರೆ ಈ ಕಾನೂನಿನೊಳಗೆ ಇಲ್ಲಿ ಜೆ ಎಮ್ ಎಫ್ ಸಿ ಕೋರ್ಟಿಗೆ ಹೋಗ್ತೀವಿ, ಅಲ್ಲಿ ಬೇರೆ ಕಾನೂನಿನ ಏನು ಹಿರಿಯ ನಾಗರಿಕರ ಹಿತರಕ್ಷಣೆ ಕಾಯ್ದೆ ಪ್ರಕಾರ ಅಲ್ಲಿ ಬೇರೆ ಅಧಿಕಾರಿಗಳಿಗೆ ಏನು ಅಸಿಸ್ಟೆಂಟ್ ಕಮಿಷನರ್ಗೆ ಅಥವಾ ಏನು ಸೂಕ್ತವಾದಂಥ ಆದೇಶವನ್ನು ಪಡೀಲಿಕ್ಕೆ ಅಲ್ಲಿ ಬೇರೆ ಒಂದು ವಿಧಾನದ ಮೂಲಕ ಮನವಿ ಸಲ್ಲಿಸೋದು ಬೇರೆ. ಸೊ ಇನ್ನು ಮೊದಲ ದರ್ಜೆಯ ಮ್ಯಾಜಿಸ್ಟ್ರೇಟ್ ಅವರು ಅಂಥ ನಿರ್ಲಕ್ಷ್ಯ ಅಥವಾ ನಿರಾಕರಣೆಯ ಪುರಾವೆ ಮೇಲೆ, ಅಂದರೆ ಆ ಥರ ಅವನು ನೆಗ್ಲೆಕ್ಟ್ ಮಾಡಿದಾನಂತೆ ಕಂಡು ಬಂದರೆ ಅಂಥ ವ್ಯಕ್ತಿಗೆ ತನ್ನ ಹೆಂಡತಿ, ಮಗು ಅಥವಾ ತಂದೆ ತಾಯಿಯ ಜೀವನಾಂಶಕ್ಕಾಗಿ ಮಾಸಿಕ ಭತ್ಯೆಯನ್ನು ನೀಡುವಂತೆ ಮತ್ತು ಸೂಕ್ತವೆಂದು ಭಾವಿಸುವ ಮಾಸಿಕ ದರದಲ್ಲಿ ಪಾವತಿಸಲು ಆದೇಶ ಮಾಡಬಹುದು. ಸೊ ಪ್ರತಿ ತಿಂಗಳು ಇಂತಿಷ್ಟು ಮೇಂಟೆನೆನ್ಸ್ ಕೊಡಬೇಕಂತೇಳಿ ನ್ಯಾಯಾಧೀಶರು ಆದೇಶ ಮಾಡುವಂಥ ಅಧಿಕಾರ ನ್ಯಾಯಾಲಯಕ್ಕಿದೆ. ಅದಕ್ಕಾಗಿ ಇವರು ಮೇಂಟೆನೆನ್ಸ್ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಪ್ರಾಪ್ತ ವಯಸ್ಕಳಾಗಿರಲಿ ಅಥವಾ ಅಪ್ರಾಪ್ತ ವಯಸ್ಕರ ಆಗಿರಲಿ, ಅಲ್ಲಿ ಮಗುವಿನ ಹೆಣ್ಣು ಮಗುವಿನ ಮದುವೆ ಆಗಿತ್ತಂತಂದರೆ ಗಂಡನ ಒಂದು ಹೊಣೆಗಾರಿಕೆ ಬರ್ತದೆ. ಆದರೂ ಸಹಿತ ಅಕಸ್ಮಾತ್ ಗಂಡನಿಗೆ ಒಂದು ಸೂಕ್ತವಾದಂಥ ಆದಾಯ ಇಲ್ಲ ಅಂತಂದರೆ, ಅವಳನ್ನು ನೋಡ್ಕೊಳ್ಳೋಷ್ಟು ಆದಾಯ ಇಲ್ಲ ಅಂದರೆ ಆ ಅಂಥ ಸಂದರ್ಭದಲ್ಲಿ ಆ ಮಗಳು ತಂದೆಯಿಂದನೂ ಸಹಿತ ಮೇಂಟೆನೆನ್ಸ್ ಕೇಳುವಂಥದನ್ನು ಇಲ್ಲಿ ಕಾನೂನು ಅವಕಾಶ ಮಾಡಿಕೊಡ್ತದೆ. ಮತ್ತು ಈ ಒಂದು ಏನು ಮೇಂಟೆನೆನ್ಸ್ ಅನ್ನೋದು ಕೇಸ್ ಕೋರ್ಟಿಗೆ ದಾಖಲು ಮಾಡಿದಾಗ ಆ ಕೇಸಿನ ವಿಚಾರಣೆಯಾಗಿ ಸಾಕ್ಷಿ ವಿಚಾರಣೆಯಾಗಿ ವಾದ ವಿವಾದ ಆದಮೇಲೆ ಅಂತಿಮವಾಗಿ ನ್ಯಾಯಾಲಯ ಆ ಒಂದು ಪ್ರಕರಣದಲ್ಲಿ ಅವರ ಪರಿಸ್ಥಿತಿಗೆ ಅನುಗುಣವಾಗಿ ಮೇಂಟೆನೆನ್ಸನ್ನು ಅಂದರೆ ಪ್ರತಿ ತಿಂಗಳು ಇಂತಿಷ್ಟು ಕೊಡಬೇಕಂತೇಳಿ ಏನು ಅಂತಿಮವಾಗಿ ಆದೇಶ ಮಾಡೋದು ಬೇರೆ, ಅದಕ್ಕೆ ವರ್ಷಗಳು ತೆಗೆದುಕೊಳ್ತವೆ. ಸೊ ಆದರೆ ಅಲ್ಲಿವರೆಗೆ ಅವಳಿಗೆ ತನ್ನ ಒಂದು ಜೀವನ ವೆಚ್ಚವನ್ನು ನೋಡ್ಕೊಳ್ಳೋಕ್ಕೆ ಮತ್ತು ಕೋರ್ಟಿನ ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ಳೋಕ್ಕೆ ಇವೆಲ್ಲ ಕಾರಣಕ್ಕಾಗಿ ಮಧ್ಯಂತರ ಅಂದರೆ ಪ್ರಕರಣ ಇತ್ಯರ್ಥವಾಗುವವರೆಗೆ, ಕೇಸು ಮುಗಿಯುವವರೆಗೆ ಅಲ್ಲಿ ಅವರಿಗೆ ಮೇಂಟೆನೆನ್ಸನ್ನು ಕೊಡಬೇಕಾಗ್ತೈತೆ. ಸೊ ಅದಕ್ಕಾಗಿ ಮಧ್ಯಂತರ ಜೀವನಾಂಶವನ್ನು ಸಹಿತ ನ್ಯಾಯಾಲಯ ಕೊಡುವಂಥದ್ದು ಇಲ್ಲಿ ಅವಕಾಶ ಇದೆ. ಅದನ್ನು ಕೇಳುವಂಥ ಹಕ್ಕು ಈ ಒಂದು ನೊಂದ ವ್ಯಕ್ತಿಗೆ ಇರ್ತದೆ. ಅಂದರೆ ಮಹಿಳೆ ಇರ್ಬೋದು, ಮಗು ಇರ್ಬೋದು ಅಥವಾ ತಂದೆ ತಾಯಿ ಇರ್ಬೋದು, ಅವರಿಗೆ ಈ ಹಕ್ಕದೆ. ಮತ್ತು ಈ ಥರ ಮಧ್ಯಂತರ ಅರ್ಜಿಯನ್ನು ಸಲ್ಲಿಸಿದಾಗ, ಅಂದರೆ ಜೀವನಾಂಶದ ಪ್ರಕರಣದಲ್ಲಿ ಮಧ್ಯಂತರ ಜೀವನಾಂಶಕ್ಕಾಗಿ ಅರ್ಜಿ ಸಲ್ಲಿಸಿದಾಗ ಆ ಪ್ರಕರಣವನ್ನು ಅಂದರೆ ಆ ಒಂದು ಅರ್ಜಿಯನ್ನು ಅರವತ್ತು ದಿವಸದೊಳಗೆ ಇತ್ಯರ್ಥ ಮಾಡಬೇಕಂತ ಕಾನೂನು ಹೇಳಿದೆ. ಕೆಲವೊಂದು ಸಂದರ್ಭಗಳಲ್ಲಿ ವಿಳಂಬ ಆಗೋ ಸಾಧ್ಯತೆ ಇರ್ತದೆ. ಆದರೂ ಸಹಿತ ಇಲ್ಲಿ ನಿಯಮ ಹೇಳ್ತದೆ ಅರವತ್ತು ದಿವಸದೊಳಗೆ, ಅಂದರೆ ಆದಷ್ಟು ಬೇಗನೆ ಮಧ್ಯಂತರ ಜೀವನಾಂಶಕ್ಕಾಗಿ ನ್ಯಾಯಾಲಯ ಆದೇಶ ಮಾಡಬೇಕಾಗ್ತದೆ.
ಇನ್ನು ವಿಚ್ಛೇದಿತ ಹೆಂಡತಿ ಅಂತಂದರೆ ಅವಳು ಮರು ಮದುವೆಯಾಗದ ಹೆಂಡತಿ ಅಂತಲೇ ಅರ್ಥ ಮಾಡ್ಕೋಬೇಕು. ಈಗಾಗಲೇ ಹೇಳಿದಂತೆ, ಯಾಕಂದರೆ ಒಮ್ಮೆ ವಿಚ್ಛೇದನ ತೆಗೆದುಕೊಂಡು ಮತ್ತೊಂದು ಮದುವೆ ಆದ್ಲಂದರೆ ಸಹಜವಾಗಿ ಆ ಹೆಣ್ಣು ಮಗಳನ್ನು ನೋಡ್ಕೊಳ್ಳೋದು ಆ ಒಂದು ಹೊಸದಾಗಿ ಮದುವೆ ಆದಂಥ ಗಂಡನ ಒಂದು ಹೊಣೆಗಾರಿಕೆ ಆಗ್ತದೆ. ಸೊ ಆ ಗಂಡನ ವಿರುದ್ಧ ಅವಳು ತನ್ನ ಹಕ್ಕನ್ನು ಜತಾಯಿಸ್ಬೋದು ಹೊರತಾಗಿ ಇಲ್ಲಿ ಮೊದಲು ಏನು ಮದುವೆಯಾಗಿರ್ತಾಳೆ, ಡಿವೋರ್ಸ್ ಕೊಟ್ಟಿರ್ತಾಳೆ, ಆ ಗಂಡನ ವಿರುದ್ಧ ಯಾವುದೇ ಹಕ್ಕು ಇರುವುದಿಲ್ಲ. ಆದರೆ ಆಕೆ ಮರು ಮದುವೆ ಆಗುವವರೆಗೂ ಮಾತ್ರ ಆ ಏನು ವಿಚ್ಛೇದಿತ ಗಂಡನಿಂದ ಏನು ಜೀವನಾಂಶವನ್ನು ಕೇಳುವಂಥ ಹಕ್ಕು ಒಳಗಿರ್ತದೆ. ಇನ್ನು ಈ ರೀತಿ ನ್ಯಾಯಾಲಯ ಮೇಂಟೆನೆನ್ಸ್ ಕೊಡಬೇಕಂತ ಆದೇಶ ಮಾಡಿದಾಗ ಆ ಒಬ್ಬ ವ್ಯಕ್ತಿಯ ವಿರುದ್ಧ, ಅಂದರೆ ಗಂಡ ಇರ್ಬೋದು ಅಥವಾ ತಂದೆ ಇರ್ಬೋದು ಅಥವಾ ಮಗ ಇರ್ಬೋದು, ಆ ವ್ಯಕ್ತಿಯ ವಿರುದ್ಧ ಏನು ಆ ಒಂದು ಆದೇಶದ ಉಲ್ಲಂಘನೆಗಾಗಿ ಅಥವಾ ಅವನೇನು ಮೇಂಟೆನೆನ್ಸ್ ಕೊಡಬೇಕಾಗಿರ್ತೈತಿ, ಆ ಒಂದು ಮೇಂಟೆನೆನ್ಸ್ ಬಾಕಿ ಮೊತ್ತವನ್ನು ವಸೂಲಿ ವಸೂಲಿ ಮಾಡಲಿಕ್ಕೆ ಏನು ಕಾನೂನು ಪ್ರಕಾರ ಏನು ದಂಡ ಅಂತ ವಿಧಿಸ್ತಾರೆ ಕ್ರಿಮಿನಲ್ ಕೋರ್ಟ್ನೊಳಗೆ, ಕ್ರಿಮಿನಲ್ ಕೇಸ್ನೊಳಗೆ ಅದನ್ನು ಫೈನ್ ಅಂತಂತೀವಿ. ಅದನ್ನು ವಸೂಲಿ ಮಾಡೋಕ್ಕೆ ಯಾವ ರೀತಿ ವಿಧಾನದೆ, ಆ ವಿಧಾನದ ಪ್ರಕಾರ ಅಲ್ಲಿ ವಾರಂಟನ್ನು ಹೊರಡಿಸಿ ಅವನಿಗೆ ಜೈಲಿಗೆ ಕಳಿಸುವಂಥದ್ದು, ಈ ರೀತಿ ಇಲ್ಲಿ ಕ್ರಮ ತೆಗೆದುಕೊಳ್ಳಬೇಕಾಗ್ತದೆ. ಮತ್ತು ಅದಕ್ಕೆ ಒಂದು ತಿಂಗಳವರೆಗೆ ವಿಸ್ತರಿಸಬಹುದಾದಂಥ ಜೈಲು ಶಿಕ್ಷೆಯನ್ನು ಅವನಿಗೆ ಕೊಡುವಂಥದ್ದು ಇಲ್ಲಿ ಕಾನೂನಿನೊಳಗೆ ಕಂಡು ಬರ್ತದೆ. ಏನು ಮೇಂಟೆನೆನ್ಸ್ ಕೊಡಬೇಕಾದಂಥ ಗಂಡ ಅವನು ಕೊಡ್ತಾ ಇಲ್ಲ ಅಂದರೆ ಅವರು ಒಂದು ವರ್ಷದವರೆಗೆ ಅಕಸ್ಮಾತ್ ಕಾಯ್ದುಕೊಂಡು ತದನಂತರ ಒಂದು ವರ್ಷ ಬಿಟ್ಟು ಪ್ರಕರಣವನ್ನು ದಾಖಲಿಸ್ಬೋದು. ಆದರೆ ಕಾನೂನಿನ ಪ್ರಕಾರ ಹೋದರೆ ಈಗ ಒಮ್ಮೆಲೆ ನಾಲ್ಕೈದು ವರ್ಷದ ಬಾಕಿ ಇದೆ ಅಂಥೇಳಿ ಒಮ್ಮೆ ಕೇಸ್ ಹಾಕಕ್ಕೆ ಬರುವುದಿಲ್ಲ. ಯಾಕಂದರೆ ಒಂದು ವರ್ಷದ ಏನು ಅವಧಿ ಒಳಗೆ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಬೇಕಂದ್ರೆ ಈಗೇನು ಒಂದು ಹತ್ತು ತಿಂಗಳು ಹನ್ನೊಂದು ತಿಂಗಳು ಬಾಕಿ ಇದೆ ಅಂದರೆ ಅವಾಗೆ ಅರ್ಜಿ ಸಲ್ಲಿಸಿದರೆ ಅದು ಏನು ಬಾಕಿ ಇರ್ತದೆ ಅದನ್ನು ನ್ಯಾಯಾಲಯ ಕೊಡಬೇಕಂತ ಹೇಳ್ತದೆ. ಪ್ರತಿ ಒಂದು ವರ್ಷಕ್ಕೊಮ್ಮೆ ಮತ್ತೆ ಮತ್ತೆ ಅರ್ಜಿ ಸಲ್ಲಿಸ್ಕೊಂತ ಹೋಗ್ಬೇಕು ಅನ್ನೋದನ್ನು ಇಲ್ಲಿ ಕಾನೂನು ಹೇಳ್ತದೆ. ಇನ್ನು ಈ ಬ ಜೀವನಾಂಶವನ್ನು ಆದೇಶ ಮಾಡಿದ ನಂತರ ಅಥವಾ ಜೀವನಾಂಶದ ಪ್ರಕರಣ ದಾಖಲಿಸಿದಾಗ ಅಲ್ಲಿ ಗಂಡ ಇಲ್ಲ ನಾನು ನನ್ನ ಹೆಂಡತಿಯನ್ನು ನೋಡ್ಕೊಳ್ತೀನಿ, ಮತ್ತು ಅವಳು ನನ್ನ ಜೊತೆಗಿದ್ದರೆ ನಾನು ಅವಳಿಗೆ ಎಲ್ಲ ಸವಲತ್ತುಗಳನ್ನು ಕೊಡ್ತೀನಿ ಅಂಥೇಳಿ ಅವನು ಒಂದು ಮನವಿಯನ್ನು ಸಲ್ಲಿಸಿದಾಗ ಅಂಥ ಸಂದರ್ಭದಲ್ಲಿ ಅವಳು ಯಾವುದೇ ಸಕಾರಣವಿಲ್ಲದೆ ಅವನೊಂದಿಗೆ ವಾಸಿಸಲು ನಿರಾಕರಿಸಿದರೆ ಅವಳಿಗೆ ಜೀವನಾಂಶದ ಹಕ್ಕು ಕಳ್ಕೊಳ್ತಾಳೆ. ಆದರೆ ಅವಳಿಗೆ ನಿಜವಾಗಿಯೂ ಅವನಿಂದ ದೂರ ಇರಲಿಕ್ಕೆ ಕಾರಣ ಏನಿದೆ, ಅವನು ಅವನಿಂದ ಏನು ತೊಂದರೆ ಇದೆ ಅನ್ನೋದನ್ನು ಅವಳು ಮನವರಿಕೆ ಮಾಡಿದರೆ, ಸೂಕ್ತ ಆಧಾರಗಳಿದ್ದರೆ ಅಲ್ಲಿ ಸಹಜವಾಗಿ ಆ ಒಂದು ಹೆಣ್ಮಗಳಿಗೆ ಪ್ರತ್ಯೇಕವಾಗಿದ್ದುಕೊಂಡು ಜೀವನಾಂಶ ಕೇಳುವಂಥ ಹಕ್ಕು ಬರ್ತದೆ. ಮತ್ತು ಇಲ್ಲಿ ಇದಕ್ಕಾಗಿ ಒಂದು ವಿವರಣೆ ಏನಂತಂದರೆ, ಅವನು ಬೇರೆ ಮಹಿಳೆಯೊಂದಿಗೆ ವಾಸಿಸುವುದು ಅಥವಾ ಒಬ್ಬ ಪ್ರೇಯಸಿಯೊಂದಿಗೆ ಸಂಬಂಧ ಇಟ್ಕೊಂಡಿದ್ರೆ ಸಹಜವಾಗಿ ಹೆಂಡತಿಗೆ ಅವನ ಜೊತೆಗೆ ವಾಸಿಸಲು ಮನಸ್ಸಿರುವುದಿಲ್ಲ. ಅದಕ್ಕಾಗಿ ಅವಳು ಪ್ರತ್ಯೇಕವಾಗಿ ವಾಸಿಸುವುದಕ್ಕೆ ಸೂಕ್ತ ಒಂದು ಆಧಾರ ಅಂತೇಳಿ ನ್ಯಾಯಾಲಯ ಗಮನಿಸ್ತದೆ. ತದ್ವಿರುದ್ಧವಾಗಿ ಹೆಂಡತಿ ವ್ಯಭಿಚಾರದಲ್ಲಿ ತೊಡಗಿದ್ರೆ ಅಥವಾ ವಿನಾಕಾರಣ ಅವನೊಂದಿಗೆ ವಾಸಿಸಲು ನಿರಾಕರಿಸಿದರೆ ಅವಳಿಗೆ ಜೀವನಾಂಶವನ್ನು ಪಡೆಯುವಂಥ ಹಕ್ಕು ಕಳ್ಕೊಳ್ತಾಳೆ. ಮತ್ತು ಅದೇ ರೀತಿ ಯಾವುದೇ ಸಂದರ್ಭದಲ್ಲಿ ನ್ಯಾಯಾಲಯ ಒಂದು ಜೀವನಾಂಶದ ಆದೇಶ ಮಾಡಿದಾಗ ಅಲ್ಲಿ ಗಂಡ ಅವಳು ಈ ರೀತಿ ವ್ಯತಿರಿಕ್ತವಾಗಿ ನಡ್ಕೊಳ್ತಾ ಇದ್ದಾಳೆ ಅಂತ ತೋರಿಸ್ಕೊಟ್ಟಂದರೆ ಅಲ್ಲಿಂದ ಆ ಒಬ್ಬ ಹೆಣ್ಮಗಳಿಗೆ ಜೀವನಾಂಶವನ್ನು ಕೊಡುವಂಥದ್ದನ್ನು ನಿಲ್ಲಿಸ್ಬೋದು ಮತ್ತು ಅದಕ್ಕಾಗಿ ಏನು ಅವಳ ಹಕ್ಕನ್ನು ಕಳ್ಕೊಳ್ತಾಳೆ. ಮತ್ತು ಅದೇ ರೀತಿ ಪ್ರತ್ಯೇಕವಾಗಿ ಏನು ಒಪ್ಪಿಗೆಯಿಂದ, ಪರಸ್ಪರ ಒಪ್ಪಿಗೆಯಿಂದ ಪ್ರತ್ಯೇಕವಾಗಿ ವಾಸಿಸುತ್ತಿದ್ದಾರೆ ಅಂತೇಳಿ ಕಂಡು ಬಂದರೂ ಸಹಿತ ಅಲ್ಲಿ ಆ ಒಂದು ಏನು ಜೀವನಾಂಶದ ಆದೇಶವನ್ನು ರದ್ದುಗೊಳಿಸಬೇಕಾಗ್ತದೆ. ಈ ರೀತಿ ಜೀವನಾಂಶದ ಆದೇಶವನ್ನು ಮಾಡಿದಾಗ ಆ ಯಾವುದೇ ಒಬ್ಬ ಜಿಲ್ಲೆಯಲ್ಲಿ ಅವನು ವಾಸಿಸ್ತಿರಲಿ, ಆ ವ್ಯಕ್ತಿ ವಿರುದ್ಧ ಅಂದರೆ ಅವನು ಎಲ್ಲಿದ್ದಾನೆ ಅಲ್ಲಿ ಆ ಒಂದು ಜೀವನಾಂಶದ ಪ್ರಕರಣವನ್ನು ದಾಖಲಿಸ್ಬೋದು ಮತ್ತು ಅಲ್ಲಿ ಅವನ ವಿರುದ್ಧ ಅದನ್ನು ವಸೂಲಿ ಮಾಡ್ಬೋದು. ಅಥವಾ ಅವನು ಅಥವಾ ಅವನ ಹೆಂಡತಿ ಎಲ್ಲಿ ವಾಸಿಸುತ್ತಿದ್ದಾರೆ ಅಂದರೆ ಏನು ಹೆಂಡತಿ ಎಲ್ಲಿ ಇರ್ತಾಳೆ ಅಲ್ಲೇ ಸಹಿತ ಆಕೆ ದಾಖಲಿಸ್ಬೋದು. ಗಂಡ ಇದ್ದಲ್ಲೇ ಕೇಸ್ ಮಾಡ್ಬೇಕಂತಿಲ್ಲ, ಅವಳು ಎಲ್ಲಿರ್ತಾಳೆ ಅಲ್ಲೇ ಮೇಂಟೆನೆನ್ಸನ್ನು ಕೇಳುವಂಥದ್ದು. ಮತ್ತು ಎರಡೂ ಸ್ಥಳಗಳನ್ನು ಬಿಟ್ಟು, ಅಂದರೆ ಗಂಡ ಇರೋ ಸ್ಥಳ ಬಿಟ್ಟು ಹೆಂಡತಿ ಇರೋ ಸ್ಥಳ ಬಿಟ್ಟು, ಅವರು ಮೊದಲು ಮದುವೆ ಆದಾಗ ಅಥವಾ ಕೊನೆಯದಾಗಿ ಅವರು ಜೊತೆಯಾಗಿ ಬಾಳ್ತಿದ್ರು, ಆ ಬಾಳುವ ಸಂದರ್ಭದಲ್ಲಿ ಯಾವ ಸ್ಥಳದಲ್ಲಿ ಅವರು ಗಂಡ ಹೆಂಡತಿಯಾಗಿ ವಾಸಿಸ್ತಿದ್ರು ಆ ಸ್ಥಳದಲ್ಲಿ, ಅಂದರೆ ಆ ಒಂದು ಸ್ಥಳದ ಪರಿಧಿಯಲ್ಲಿ ಬರುವಂಥ ನ್ಯಾಯಾಲಯದಲ್ಲಿ ಒಂದು ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲಿಸ್ಬೋದು. ಬೇರೆ ಒಬ್ಬ ಹೆಣ್ಣು ಮಗಳೊಂದಿಗೆ ಏನು ಕಾನೂನುಬದ್ಧವಲ್ಲದ ಮಗುವಿನ ತಾಯಿಯೊಂದಿಗೆ ವಾಸಿಸ್ತಿದ್ರೆ ಆ ಸಂದರ್ಭದಲ್ಲಿ ಸಹಿತ, ಅಂದರೆ ಆ ಸ್ಥಳದಲ್ಲಿ ಸಹಿತ ಆ ಒಂದು ಪ್ರಕರಣವನ್ನು ದಾಖಲಿಸ್ಬೋದು, ಜೀವನಾಂಶಕ್ಕಾಗಿ ಹಕ್ಕನ್ನು ಕೇಳ್ಬೋದು. ಮತ್ತು ಅದೇ ರೀತಿ ಅವನ ತಂದೆ ತಾಯಿಯಲ್ಲಿ ವಾಸಿಸ್ತಿರ್ತಾರೆ, ಅಲ್ಲಿಯೂ ಸಹಿತ ಆ ಜೀವನಾಂಶದ ಒಂದು ಪ್ರಕರಣವನ್ನು ದಾಖಲಿಸಿ ಅಲ್ಲಿ ಏನು ಜೀವನಾಂಶವನ್ನು ಕೇಳುವಂಥ ಒಂದು ಅವಕಾಶ ಕಾನೂನಿನೊಳಗೆ ಕೊಟ್ಟಿದ್ದಾರೆ. ಇನ್ನು ಜೀವನಾಂಶದ ಪ್ರಕರಣವನ್ನು ದಾಖಲಿಸಿದಾಗ ಆ ಗಂಡ ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗ್ತೈತಿ. ಅವನು ಅಕಸ್ಮಾತ್ ಬರಲಿಲ್ಲ ಅಂದರೆ ಅವನ ವಕೀಲರ ಹಾಜರಾತಿ, ಅಂದರೆ ಅವನ ಪರವಾಗಿ ವಕೀಲರು ಹಾಜರಾಗಿದ್ದರೆ ಅವರ ಒಂದು ಹಾಜರಾತಿಯಲ್ಲಿ ಉಪಸ್ಥಿತಿಯಲ್ಲಿ ಆ ಪ್ರಕರಣವನ್ನು ನಡೆಸಿಕೊಂಡು ಹೋಗುವುದು. ಅಥವಾ ಉದ್ದೇಶಪೂರ್ವಕವಾಗಿ ದುರುದ್ದೇಶದಿಂದ ಅವನು ಕೋರ್ಟ್ಗೆ ಹಾಜರಾಗ್ತಾ ಇಲ್ಲ ಅಂತಂದರೆ ಏಕಪಕ್ಷೀಯವಾಗಿ ಅಂದರೆ ಎಕ್ಸ್ ಪಾರ್ಟಿ ಅಂತ ಹೇಳ್ತೀವಿ, ಆ ರೀತಿ ಸಹಿತ ಅಂದರೆ ಅವನು ಬರುವಿಕೆಗಾಗಿ ಕಾಯದೆ ಅದಕ್ಕಾಗಿ ಪ್ರಕರಣವನ್ನು ಮುಂದೂಡ್ತಾ ಹೋಗದೆ ಅವನು ಇಲ್ಲದೇನೂ ಸಹಿತ ಅವನ ವಿರುದ್ಧ ಕೇಸನ್ನು ತೀರ್ಮಾನ ಮಾಡುವಂಥದ್ದನ್ನು ಕಾನೂನೊಳಗೆ ಅವಕಾಶ ಕೊಟ್ಟಿದ್ದಾರೆ. ಅವನು ಅಕಸ್ಮಾತ್ ಈ ರೀತಿ ಕೋರ್ಟ್ನಿಂದ ಯಾವುದೋ ಒಂದು ಉದ್ದೇಶಕ್ಕಾಗಿ ಅವನು ಹೊರಗಿದ್ದ, ಕೋರ್ಟಿಗೆ ಬರಲಿಲ್ಲ ಅಂದರೆ, ಎಕ್ಸ್ ಪಾರ್ಟಿ ಆದೇಶ ಐತಂದರೆ ಅವಾಗ ಅವನಿಗೆ ಮತ್ತೆ ಮೂರು ತಿಂಗಳೊಂದು ಅವಕಾಶ ಇರ್ತದೆ. ಆ ಮೂರು ತಿಂಗಳೊಳಗೆ ಬಂದು ಇಲ್ಲ ನನಗೆ ಒಂದು ಇಂಥ ಕಾರಣ ಇತ್ತು, ಅದಕ್ಕಾಗಿ ನಾ ಕೋರ್ಟಿಗೆ ಬರೋಕ್ಕಾಗಿರ್ಲಿಕ್ಕಿಲ್ಲ, ಈಗ ನಾನು ಬಂದಿದ್ದೀನಿ ಅಂತೇಳಿ ಅವನು ಒಂದು ಮನವಿಯನ್ನು ಸಲ್ಲಿಸಿದರೆ ಆವಾಗ ಆ ಏನು ಏಕತರ್ಪಿ ಆದೇಶ ಮಾಡಿರ್ತಾರೆ ಅದನ್ನು ಮರಳಿ ಪಡೆದು ಅವನಿಗೆ ಕೇಸ್ ನಡೆಸೋಕ್ಕೆ ಅವಕಾಶವನ್ನು ಕೊಡ್ಬೋದು. ಅಂಥ ಸಂದರ್ಭದಲ್ಲಿ ಅವನಿಗೆ ಏನು ದಂಡವನ್ನು ವಿಧಿಸ್ಬೋದು.
ವಿನಾಕಾರಣ ಅವನು ವಿಳಂಬ ಮಾಡಿದರೆ ಅಥವಾ ಕೋರ್ಟ್ಗೆ ಹಾಜರಾಗದೇ ಇದ್ದರೆ ಏನು ಸೂಕ್ತವಾದಂಥ ಕಾಸ್ಟನ್ನು ಇಂಪೋಸ್ ಮಾಡುವಂಥದ್ದನ್ನು ಇಲ್ಲಿ ಅವಕಾಶ ಇದೆ. ಒಮ್ಮೆ ಗಂಡನ ವಿರುದ್ಧ ಹೆಂಡತಿಗೆ ಮೇಂಟೆನೆನ್ಸ್ ಕೊಡಬೇಕಂತ ಆದೇಶ ಮಾಡಿದಾಗ ಆ ಒಂದು ಸಂದರ್ಭದಲ್ಲಿ ಪರಸ್ಪರರ ಸನ್ನಿವೇಶಗಳು ಅಥವಾ ಅವರ ಸ್ಥಿತಿಗತಿಗಳು ಬದಲಾದರೆ ಆ ರೀತಿ ಗಂಡ ಒಂದು ಅರ್ಜಿ ಸಲ್ಲಿಸಿದಂದರೆ, ಇಲ್ಲ ನನ್ನ ಆರ್ಥಿಕ ಸ್ಥಿತಿ ಕಡಿಮೆಯಾಗಿದೆ, ಅವಳ ಆರ್ಥಿಕ ಸ್ಥಿತಿ ಸುಧಾರಣೆಯಾಗಿದೆ, ಸೊ ಅವಳಿಗೆ ಮೇಂಟೆನೆನ್ಸನ್ನು ಕೊಡೋ ಅವಶ್ಯಕತೆ ಇಲ್ಲ ಅಥವಾ ಮೇಂಟೆನೆನ್ಸನ್ನು ಕಡಿಮೆ ಮಾಡ್ಬೇಕಂತೇಳಿ ಕೇಳುವಂಥದ್ದು, ಅಥವಾ ಹೆಂಡತಿ ಗಂಡನ ಪರಿಸ್ಥಿತಿ ಹೆಚ್ಚಾಗಿ ಸುಧಾರಿಸಿದೆ, ನನ್ನ ಪರಿಸ್ಥಿತಿ ಕೆಟ್ಟಿದೆ ಅಥವಾ ನನಗೆ ಇನ್ನೂ ಹೆಚ್ಚಿನ ಅವಶ್ಯಕತೆ ಇದೆ ಅಂತೇಳಿ ಅವಳು ಅರ್ಜಿ ಸಲ್ಲಿಸ್ಬೋದು, ಹೆಚ್ಚಿನ ಮೇಂಟೆನೆನ್ಸನ್ನು ಕೇಳ್ಬೋದು. ಹೀಗಾಗಿ ಇಲ್ಲಿ ಪರಿಸ್ಥಿತಿಗಳ ಬದಲಾವಣೆ ಕಾರಣಕ್ಕಾಗಿ ಮೇಂಟೆನೆನ್ಸನ್ನು ಹೆಚ್ಚು ಕಡಿಮೆ ಮಾಡುವಂಥದ್ದನ್ನು ನ್ಯಾಯಾಲಯಕ್ಕಿದೆ. ಅದಕ್ಕಾಗಿ ಆ ಪಕ್ಷಗಾರರು ಅರ್ಜಿ ಸಲ್ಲಿಸಬೇಕಾಗ್ತದೆ. ಅದರ ಪ್ರಕಾರ ಅಲ್ಲಿ ನ್ಯಾಯಾಲಯ ಅದು ಸೂಕ್ತ ಅನಿಸಿದರೆ ಬದಲಾವಣೆಯನ್ನು ಮಾಡ್ಬೋದು. ಮತ್ತು ಅದೇ ರೀತಿ ಮೇಂಟೆನೆನ್ಸ್ ಕೊಡೋ ಅವಶ್ಯಕತೆ ಇಲ್ಲ ಕಂಡು ಬಂದರೆ ಆ ಒಂದು ಆ ಮೇಂಟೆನೆನ್ಸ್ ಆದೇಶನ ರದ್ದುಗೊಳಿಸ್ಬೋದು ಮತ್ತು ಅದೇ ರೀತಿ ಆ ಮೇಂಟೆನೆನ್ಸನ್ನು ಬದಲು ಮಾಡ್ಬೋದು ಅಥವಾ ಹೆಚ್ಚು ಮಾಡ್ಬೋದು, ಕಡಿಮೆ ಮಾಡ್ಬೋದು ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಳ್ಬೋದು. ಈಗಾಗಲೇ ಹೇಳಿದಂತೆ ಏನು ಮೇಂಟೆನೆನ್ಸನ್ನು ಪಡೀತಾ ಇರುವಂಥ ಹೆಣ್ಣು ಮಗಳು ಮರು ಮದುವೆ ಆದರೆ, ಅಂದರೆ ಇನ್ನೊಂದು ಮದುವೆ ಆದರೆ ಆ ಮದುವೆ ದಿನಾಂಕದಿಂದ ಆ ಮೇಂಟೆನೆನ್ಸನ್ನು ಕೊಡೋದನ್ನು ನಿಲ್ಲಿಸಬೇಕಾಗ್ತದೆ. ಏನು ಅವಳಿಗೆ ಮೇಂಟೆನೆನ್ಸನ್ನು ಕೊಡಬೇಕಾಗ್ತದೆ, ಅದು ಅವರ ಸಂಪ್ರದಾಯದ ಪ್ರಕಾರ ಏನು ಮೇಂಟೆನೆನ್ಸನ್ನು ಕೊಡಬೇಕಂತಿರ್ತದೆ, ಆ ಒಂದು ಸಂಪೂರ್ಣ ಹಣವನ್ನು ಅವನು ವೈಯಕ್ತಿಕ ಕಾನೂನುಗಳ ಅಡಿಯಲ್ಲಿ ಅವ್ರಿಗೆ ಏನು ಕೊಡಬೇಕಾಗ್ತೈತೆ ಅದನ್ನೆಲ್ಲ ಕೊಟ್ಟಿದ್ರೆ ಅಂಥ ಸಂದರ್ಭದಲ್ಲಿ ಆ ಮೇಂಟೆನೆನ್ಸ್ ಆದೇಶವನ್ನು ರದ್ದುಗೊಳಿಸ್ಬೋದು. ಮತ್ತು ಏನು ಮೇಂಟೆನೆನ್ಸನ್ನು ಆದೇಶ ಪಡೆದುಕೊಂಡ್ರೂ ಸಹಿತ ಅಥವಾ ಅವಳು ಗಂಡನಿಂದ ವಿಚ್ಛೇದನ ಪಡೆದುಕೊಂಡು ತದನಂತರ ನನಗೆ ಮೇಂಟೆನೆನ್ಸ್ ಬೇಕಿಲ್ಲ ಅಂಥೇಳಿ ಅವರು ಬರೆದು ಕೊಟ್ಟಿದ್ದಂದರೆ, ಪತ್ರ ಬರೆದು ಕೊಟ್ಟಿದ್ರೆ ಅವಾಗ ಅವಳಿಗೆ ಆ ಹಕ್ಕನ್ನು ಕಳ್ಕೊಳ್ತಾಳೆ ಮತ್ತು ನ್ಯಾಯಾಲಯಕ್ಕೆ ದಾವೆಯನ್ನು ಹೂಡಿ ಮೇಂಟೆನೆನ್ಸನ್ನು ಕೇಳುವಂಥದ್ದು ಅವಕಾಶ ಇಲ್ಲ. ಒಟ್ಟಾರೆಯಾಗಿ ಮಹಿಳೆಯರಿಗೆ ಈ ರೀತಿ ಜೀವನಾಂಶದ ಹಕ್ಕುಗಳು ಇದ್ದಾವೆ, ಮಹಿಳೆಯರಿಗಿದೆ, ಮಗುವಿಗಿದೆ ಮತ್ತು ತಂದೆ ತಾಯಿಗಳಿಗಿದ್ದಾವೆ. ಈ ರೀತಿ ಹಕ್ಕುಗಳಿದ್ದಾವೆ. ಈ ಕಾನೂನಿನ ಹಕ್ಕುಗಳನ್ನು ನಿಜವಾಗಿ ಅವಶ್ಯಕತೆ ಇರೋರು ಆ ಕಾನೂನಿನ ಮೂಲಕ ಪಡಿಬೇಕು ಮತ್ತು ಈ ರೀತಿ ಕಾನೂನಿನ ತಿಳುವಳಿಕೆಯನ್ನು ಮೂಡಿಸಿಕೊಳ್ಬೇಕು. ಮತ್ತು ಅಕಸ್ಮಾತ್ ಅವಶ್ಯಕತೆ ಇಲ್ಲ ಅಥವಾ ವಿನಾಕಾರಣ ಕಾನೂನಿನೊಳಗೆ ಅವಕಾಶ ಇದೆ ಅಂತೇಳಿ ಅದನ್ನು ದುರುಪಯೋಗ ಮಾಡ್ಕೊಳ್ಳೋದು, ವಿನಾಕಾರಣ ತಮ್ಮ ಬದುಕನ್ನು ಹಾಳು ಮಾಡ್ಕೊಳ್ಳುವಂಥ ಅದನ್ನು ಯಾರೂ ಮಾಡಬಾರ್ದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.